ಹೋರಾಟಗಳನ್ನ ರೂಪಿಸಲಾಗ್ತಾ ಇದೆ ಅನ್ನೋದಕ್ಕೆ ಮೂರನೇ ಬಗೆಯ ಹೋರಾಟ, ಸಮುದಾಯವಾರು ಹೋರಾಟದ ಕಿಚ್ಚನ್ನು ಹಚ್ಚಿಸಲಾಗ್ತಾ ಇದೆ. siddaramaiah ವಿರುದ್ಧ ಷಡ್ಯಂತ್ರ ನಡೆದಿದೆ ಅನ್ನುವಂತ ಕೂಗು ಬಹಳ ಪ್ರಬಲವಾಗಿ ಎಬ್ಬಿಸಲಾಗ್ತಾ ಇದೆ. ಸಿಎಂ ಪರ ಕುರುಬರು, ಅಲ್ಪಸಂಖ್ಯಾತರು ರಸ್ತೆಗಿಳಿದಿದ್ದಾರೆ. ಇನ್ನು ನಾಳೆ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆಗೆ ವೇದಿಕೆ ಸಜ್ಜು ಮಾಡಿಕೊಂಡಿದ್ದಾರೆ. ಇವತ್ತು ಸಿಎಂ ತವರು ಜಿಲ್ಲೆ ಮೈಸೂರಿನಲ್ಲಿ ಪ್ರತಿಭಟನೆಯ ಕಾವು ಜೋರಾಗಿತ್ತು. ಮೊನ್ನೆ ರಾತ್ ನಿನ್ನೆ ರಾತ್ರಿಯಿಂದನೂ ಕೂಡ, ನಿನ್ನೆ ರಾತ್ರಿ ಪಂಜಿನ ಮೆರವಣಿಗೆ ಮಾಡಿದ್ರು, ಆ ನಂತರ ಮತ್ತೆ ಪ್ರತಿಭಟನೆ ಮಾಡಿದ್ರು, ಇವತ್ತು ಕೂಡ ಪ್ರತಿಭಟನೆ ಮಾಡಿದ್ರು. ಹಾಗಾಗಿ siddaramaiah ತವರಿನಲ್ಲಿ ಬೆಂಬಲ ಸಾಲಿಡ್ ಆಗಿದೆ ಅನ್ನೋದನ್ನ ತೋರಿಸೋದಕ್ಕೋಸ್ಕರ ಸಿಕ್ಕಾಪಟ್ಟೆ ಪ್ರತಿಭಟನೆ ಮೈಸೂರಿನಲ್ಲಿ.
ಟೈರ್ ಹಾಕ್ಸಿದಿರಿ, ತೆಗ್ಸ್ಬಿಟ್ಟು ಆಮೇಲೆ ಬೇಕಾದ್ರೆ ತಗೊಳ್ಳಿರಿ. ದಡಿಯೋದು ಇದು ರೀ. ಟೈರ್ ಹಾಕ್ಸಿದಿರಿ.
ಅಪ್ಡೇಟ್ ಪಡ್ಕೊಳ್ಳೋಣ ಯಾವ ರೀತಿಯಲ್ಲಿ ಹೋರಾಟ ಸಾಗ್ತಾ ಇದೆ ಅಂತ. ನಮ್ಮ ಜೊತೆ ಪ್ರತಿನಿಧಿ ವಿನೋದ್ ಕನೆಕ್ಟ್ ಆಗಿದ್ದಾರೆ ಮೈಸೂರಿನಿಂದ. ವಿನೋದ್, ಮೈಸೂರು ಅಂತಂದ್ರೆ siddaramaiah ಕರ್ಮಭೂಮಿ, ಅವರ ತವರು ಅದು. ಸೊ ಅಲ್ಲಿ ನಿನ್ನೆಯಿಂದನೂ ಕೂಡ ಯಾವೆಲ್ಲ ರೀತಿಯಲ್ಲಿ ಅವರಿಗೆ ಬೆಂಬಲ ವ್ಯಕ್ತ ಆಯ್ತು, ಈಗ ಕೂಡ ಪ್ರತಿಭಟನೆ ಯಾವ ರೀತಿಯಲ್ಲಿ ಮುಂದುವರೆದಿದೆ?
ಶ್ರೀಲಕ್ಷ್ಮಿ, ಬಹಳ ಪ್ರಮುಖವಾಗಿ ಮುಡಾ ವಿಚಾರವಾಗಿ ಈಗಾಗಲೇ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ತಕ್ಷಣದಲ್ಲಿ ಮೈಸೂರಿನಲ್ಲಿ ಪ್ರತಿಭಟನೆ ಆರಂಭ ಆಗುತ್ತೆ. ಮೊದಲಿಗೆ ಪ್ರತಿಭಟನೆಯನ್ನು ಆರಂಭಿಸೋದಂಥದ್ದು ಅಹಿಂದ ಸಂಘಟನೆಗಳು. ಕಾಂಗ್ರೆಸ್ನ ಕಾರ್ಯಕರ್ತರು ಇಲ್ಲೂ ಕೂಡ ಫೀಲ್ಡ್ಗಿಳಿದು ಪ್ರತಿಭಟನೆ ನಡೆಸೋದಿಲ್ಲ. ಅದರ ಮುಂಚಿತವಾಗಿಯೇ ಅಹಿಂದ ಸಂಘಟನೆಗಳು ಮತ್ತು ಕುರುಬ ಸಮುದಾಯದ ಮುಖಂಡರೆಲ್ಲರೂ ಕೂಡ ಮೊದಲಿಗೆ ಪ್ರತಿಭಟನೆ ನಡೆಸ್ತಾರೆ. ನಿನ್ನೆ ಆ ಟೈರ್ಗೆ ಬೆಂಕಿ ಹಚ್ಚಿ ಸಾಕಷ್ಟು ಆಕ್ರೋಶ ಹೊರಹಾಕಿದ್ರು. ರಾಜ್ಯಪಾಲರ ವಿರುದ್ಧ ಕಿಡಿಯನ್ನ ಕಾರಿದ್ರು. ಗೋ ಬ್ಯಾಕ್ ರಾಜ್ಯಪಾಲ ಅಂತೇಳಿ ಈಗಾಗಲೇ ಘೋಷಣೆ ಸಹ ಕೂಗ್ತಾ ಇದ್ರು. ನಾವು ಒಂದಲ್ಲ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಯಾಕಂತಂದ್ರೆ siddaramaiah ಅವರು ಜೆ ಡಿ ಎಸ್ ಇದ್ದ ಸಂದರ್ಭದಲ್ಲೂ ಕೂಡ ಅಹಿಂದ ಸಂಘಟನೆಯನ್ನ ಯಾವಾಗ ಅವರು ಮುತುವರ್ಜಿ ತಗೊಂಡು ಮುನ್ನೆಲೆಗೆ ತರೋದಕ್ಕೆ ಶುರು ಮಾಡಿದ್ರು, ಅವಾಗ ಅವರು ಪಾರ್ಟಿಯಲ್ಲಿ ಎಕ್ಸ್ಪೆಲ್ ಮಾಡಿದ್ರು. ಅದಾದ ನಂತರದಲ್ಲಿ ಯಾವಾಗ ಜೆ ಡಿ ಎಸ್ ಎಲ್ಲ ಬಿಟ್ಟು ಅವರು ಕಾಂಗ್ರೆಸ್ಗೆ ಸೇರಿದ್ರು, ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಅಹಿಂದ ಮತಗಳು siddaramaiah ಬೆನ್ನಿಗೆ ನಿಂತಿದೆ. ಇದನ್ನ ಹೈಕಮಾಂಡ್ ಬಹಳ ಚೆನ್ನಾಗಿ ಗೊತ್ತಿರೋ ಕಾರಣಕ್ಕಾಗಿ ಈಗಾಗಲೇ ಇವತ್ತಿನವರೆಗೂ ಕೂಡ siddaramaiah ಪ್ರತಿಯೊಂದು ಹೆಜ್ಜೆಗೂ ಕೂಡ ಹೈಕಮಾಂಡ್ ಸಾಥನ ಕೊಡ್ತಾ ಇದೆ. ಸೊ ಹೀಗಾಗಿಯೇ siddaramaiah ನಿನ್ನೆ ನಾನು ಯಾವುದೇ ಕಾರಣಕ್ಕೂ ರಾಜೀನಾಮೆಯನ್ನು ಕೊಡೋದಿಲ್ಲ, ಪಕ್ಷ ನನ್ನ ಪರವಾಗಿದೆ, ಹೈಕಮಾಂಡ್ ನನ್ನ ಪರವಾಗಿದೆ, ಶಾಸಕರು, ಸಂಸದರು, ವಿಧಾನ ಪರಿಷತ್ ಸದಸ್ಯರು ಎಲ್ಲರೂ ಕೂಡ ನನ್ನ ಪರವಾಗಿದ್ದಾರೆ. ಜೊತೆಗೆ ಈಗಾಗಲೇ ಪಕ್ಷದ ಜೊತೆಗಿದ್ರು ಕೂಡ ಮತದಾರರಿರ್ಬೋದು, ಜೊತೆಗೆ ಅಹಿಂದ ಸಂಘಟನೆಗಳು ಮತ್ತೆ ಕುರುಬ ಸಮುದಾಯದ ಪ್ರತಿಯೊಬ್ಬರು ಕೂಡ ನನ್ನ ಪರವಾಗಿದ್ದಾರೆ ಅನ್ನುವಂತಹ ಮೆಸೇಜ್ ಎಲ್ಲ ಪಾಸ್ ಮಾಡಬೇಕಾಗಿದೆ. ಸೊ ಹೀಗಾಗಿ ನಾಳೆ ಕಾಂಗ್ರೆಸ್ ಒಂದು ಕಡೆ ಪ್ರತಿಭಟನೆ ನಡೆಸಿದ್ರೆ, ಮತ್ತೊಂದು ಕಡೆಯಲ್ಲಿ ಅಹಿಂದ ಸಂಘಟನೆಗಳು ಮತ್ತು ಆ ಕುರುಬ ಸಮುದಾಯದ ಸಂಘಟನೆಗಳು ಎಲ್ಲರೂ ಕೂಡ ನಾಳೆ ತಮ್ಮ ಒಗ್ಗಟ್ಟನ್ನ ಪ್ರದರ್ಶಿಸುವ ಮೂಲಕವಾಗಿ ಹೈಕಮಾಂಡ್ಗೆ ಒಂದು ಮೆಸೇಜ್ ಎಲ್ಲ ಕೊಡಬೇಕು. ಯಾವುದೇ ಕಾರಣಕ್ಕೂ ಕೂಡ ಅಂದ್ರೆ ಕಾನೂನು ಹೋರಾಟದಲ್ಲಿ ಸ್ವಲ್ಪ ಏನೇ ಕೂಡ ವ್ಯತ್ಯಾಸಗಳಾದ್ರೂ ಕೂಡ siddaramaiah ಪರವಾಗಿ ನೀವು ನಿಲ್ಬೇಕು, ಯಾವುದೇ ಕಾರಣಕ್ಕೂ ಕೂಡ ಅವರನ್ನ ಬದಲಾವಣೆ ಮಾಡುವಂತಹ ಮನಸ್ಥಿತಿ ಅವರಿಗೆ ಬರಬಾರ್ದು. ಈ ರೀತಿಯಾದಂತಹ ಮೆಸೇಜ್ ಎಲ್ಲ ಕೊಡಬೇಕು ಅಂತ ಹೇಳಿದ್ರೆ ನಾಳೆ ನಡೆಯುವಂತಹ ಪ್ರತಿಭಟನೆ ನಿಜಕ್ಕೂ ಕೂಡ siddaramaiah ಪಾಲಿಗೆ ಬಹಳ ದೊಡ್ಡದಾಗಿರುತ್ತೆ. ಸೊ ಹೀಗಾಗಿ ನಾಳೆ ಈ ಪ್ರತಿಭಟನೆ ಅತ್ಯಂತ ಯಶಸ್ವಿಗೊಳಿಸಬೇಕು. ಅತಿ ಹೆಚ್ಚು ಸಂಖ್ಯೆಯಲ್ಲಿ ಅಹಿಂದ ಸಂಘಟನೆಗಳ ಮತದಾರರಿರ್ಬೋದು, ಜೊತೆಗೆ ಆ ಕುರುಬ ಸಮುದಾಯದ ಮತದಾರರಿರ್ಬೋದು, ಅವರ ಬೆಂಬಲಿಸುವಂತಹ ಪ್ರತಿಯೊಬ್ಬರು ಕೂಡ ಬೀದಿಗಿಳಿದು ಪ್ರತಿಭಟನೆಯಲ್ಲಿ ಭಾಗಿಯಾಗುವ ಮೂಲಕವಾಗಿ siddaramaiah ಕೈಯನ್ನು ಬಲಪಡಿಸೋದಕ್ಕೆ ಸಾಕಷ್ಟು ರೂಪುರೇಷೆಗಳಲ್ಲಿ ಈಗಾಗಲೇ ಸಿದ್ಧಪಡಿಸ್ಕೊಳ್ತಾ ಇರುವಂತದ್ದು. ಶ್ರೀಲಕ್ಷ್ಮಿ.
Thank you Vinod ಡೀಟೇಲ್ಸ್ಗಾಗಿ. ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಉಂಟು ಮಾಡಿರ್ತಕ್ಕಂಥ ದೊಡ್ಡ ಸುದ್ದಿ ಏನದು? ಇದು ದೊಡ್ಡ ಸುದ್ದಿ ಸಮಯ. ಮೂಡ ಮುಳ್ಳಿನಲ್ಲಿ ನಾಲ್ಕು ಆಯಾಮಗಳಿದ್ದಾವೆ, ಆದ್ರೂ ಕೂಡ cm siddaramaiah ಆರಾಮಾಗಿದ್ದಾರೆ. ಹೇಗ್ ಸಾಧ್ಯ ಇದು ಅನ್ನುವಂಥ ಪ್ರಶ್ನೆ ಬರುತ್ತೆ. ನಾಲ್ಕು ಆಯಾಮಗಳು ಯಾವ್ಯಾವ್ದು? ಹಾಗಾದ್ರೆ ನಾಲ್ಕು ಆಯಾಮಗಳಲ್ಲಿ ಉತ್ತರ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೇಕಾಗತ್ತೆ. ಮೊದಲು ರಾಜ್ಯಪಾಲರ ವಿರುದ್ಧವೇ ಕಾಂಗ್ರೆಸ್ ಸಮರ ಸಾರಿದೆ, ರಾಜ್ಯದಿಂದ ವಾಪಸ್ ಕರೆಸ್ಕೊಳ್ಳಿ ಅಂತ ಕೈ ಪ್ರಹಾರ ನಡೆಸಿದೆ. ರಾಷ್ಟ್ರಪತಿಗೆ ದೂರು ನೀಡೋದಕ್ಕೆ ಕಾಂಗ್ರೆಸ್ಸಿಗರು ನಿರ್ಧಾರ ಮಾಡಿದ್ದಾರೆ. ರಾಜ್ಯಪಾಲರನ್ನ ವಾಪಸ್ ಕರೆಸ್ಕೊಳ್ಳಿ ಅನ್ನೋದು ಆಗ್ರಹ. ರಾಜ್ಯದಿಂದ ವಾಪಸ್ ಕರೆಸ್ಕೊಳ್ಳಿ ರಾಜ್ಯಪಾಲರನ್ನ, ಅವರು ಸಂವಿಧಾನಿಕ ಹುದ್ದೆಯನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಅನ್ನೋದು ಕಾಂಗ್ರೆಸ್ ನಾಯಕರ ಆರೋಪ. ಇದನ್ನ ಬಹಳ ಅಗ್ರೆಸಿವ್ ಆಗಿ ಮಾಡ್ತಾ ಇದ್ದಾರೆ ಅವರು. ಮೊದಲು ರಾಜ್ಯಪಾಲರನ್ನ ವಾಪಸ್ ಕರೆಸ್ಕೊಳ್ಳಿ ಅಂತ ದೊಡ್ಡದಾಗಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದು ಮೊದಲನೇ ಆಯಾಮ. ಇದು ಮೊದಲನೇ ಆಯಾಮ. ಆದ್ರೆ ಇನ್ನು ಎರಡನೇ ಆಯಾಮ ಏನು ಅಂತ ನೋಡೋದಾದ್ರೆ, ಹೈಕಮಾಂಡ್ siddaramaiahಗೆ ಸಂಪೂರ್ಣ ಅಭಯವನ್ನ ಕೊಟ್ಟಿದೆ. ನಾವಿದೀವಿ, ನೀವೇ ಹೆದರ್ಕೊಬೇಕಾಗಿಲ್ಲ, ಯಾವುದೇ ಕಾರಣಕ್ಕೂ ನಿಮ್ ಕೈ ಬಿಡೋದಿಲ್ಲ ಅಂತ ಹೈಕಮಾಂಡ್ cm siddaramaiahಗೆ ಸಂಪೂರ್ಣ ಅಭಯ ಕೊಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ಸಂಪೂರ್ಣವಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಹೈಕಮಾಂಡ್ ನಾಯಕರು siddaramaiah ಅವ್ರನ್ನ. ಶತಾಯ ಗತಾಯ ಸಿಎಂ ರಕ್ಷಣೆಗೆ ನಿಲ್ತೀವಿ ಅಂತ ಟೊಂಕ ಕಟ್ಟಿ ನಿಂತಿದ್ದಾರೆ. ಅದು ರಣದೀಪ್ ಸಿಂಗ್ ಸುರ್ಜೇವಾಲಾ ಇರ್ಬೋದು ಅಥವಾ ರಾಹುಲ್ ಗಾಂಧಿ ಇರ್ಬೋದು, ಇನ್ನು ಅನೇಕ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರುಗಳು ಎಲ್ಲರೂ ಕೂಡ siddaramaiah ಅವ್ರನ್ನ ಬಹಳ ಸ್ಟ್ರಾಂಗ್ ಆಗಿ ಸಮರ್ಥಿಸ್ಕೊಳ್ತಾ ಇದ್ದಾರೆ. ಮತ್ತು ಆ ಥರದ ಒಂದು ಮೆಸೇಜ್ ಅನ್ನ ಬಹಳ ಬಹಳ ಕ್ಲಿಯರ್ ಆಗಿ ಮೊದಲಿನಿಂದಾನು ಕೂಡ ಮುಡಾ ಹಗರಣದ ವಿಚಾರದಲ್ಲಿ ರಾಜಕೀಯ ಆರಂಭ ಆದಾಗ್ನಿಂದಾನು ಕೂಡ ಪಾಸ್ ಆನ್ ಮಾಡಿದ್ದಾರೆ ಪಾರ್ಟಿಯ ಕಾರ್ಯಕರ್ತರಿಗೆ. ಏನಂತಂದ್ರೆ, ನಾವು ತುಂಬಾ ಸ್ಟ್ರಾಂಗ್ ಆಗಿ siddaramaiah ಅವರ ಬೆನ್ನಿಗಿದ್ದೇವೆ ಅನ್ನೋ ಮೆಸೇಜ್ ಅನ್ನ ಕಾಂಗ್ರೆಸ್ ಹೈಕಮಾಂಡ್ ಪಾಸ್ ಆನ್ ಮಾಡಿದೆ.
ಸೊ ಹೈಕಮಾಂಡ್ ನ ಈ ನಿಲುವು siddaramaiah ಅವರಿಗೆ ಭರ್ಜರಿ ಶಕ್ತಿ ತುಂಬಿದೆ. ಇಡೀ ಒಂದು ಘಟನೆಯನ್ನ ಆ ಅವ್ರಿಗೆ ಎದುರಿಸೋದಕ್ಕೆ ಶಕ್ತಿ, ನೈತಿಕ ಸ್ಥೈರ್ಯ ಇದೆಲ್ಲವೂ ಬಂದಿದೆ. ಕಾಂಗ್ರೆಸ್ ಒಗ್ಗಟ್ಟಾಗಿ ನಿಂತಿರೋದನ್ನ ನೋಡ್ತಾ ಇದ್ದೀವಿ ಬಹಳ ಕ್ಲಿಯರ್ ಆಗಿ. ಅದೇ ಈ ಹಿಂದೆ ನಾವು ನೆನಪಿಸ್ಕೊಳ್ಳೋದಾದ್ರೆ ಬಿ ಎಸ್ ಯಡಿಯೂರಪ್ಪನವರ ವಿರುದ್ಧ ಇಂಥದ್ದೇ ಒಂದು ಆರೋಪ ಬಂದಾಗ ಅವ್ರು ಅದನ್ನ ರಾಜಕೀಯವಾಗಿ ಫೇಸ್ ಮಾಡ್ಬೇಕಾಯ್ತು ಕರ್ನಾಟಕದಲ್ಲಿ. ಈಗ ಕಾಂಗ್ರೆಸ್ನಲ್ಲಿ ಸ್ವಲ್ಪ ವಿಶೇಷ ಏನು ಅಂತಂದ್ರೆ ಹೈಕಮಾಂಡ್ ಸಾಲಿಡ್ ಆಗಿ ತಮ್ಮ ಸಪೋರ್ಟ್ ಅನ್ನ ಎಕ್ಸ್ಪ್ರೆಸ್ ಮಾಡಿದೆ. ಸೊ ಇನ್ನಷ್ಟು ಇದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಬಸವರಾಜ್ ಕನೆಕ್ಟ್ ಆಗಿದ್ದಾರೆ. ಬಸವರಾಜ್, ಈ ಮೂಡ ವಿಚಾರದಲ್ಲಿ ಹೈಕಮಾಂಡ್, ಕಾಂಗ್ರೆಸ್ ಹೈಕಮಾಂಡ್ ಮತ್ತು ಇಡೀ ಒಟ್ಟು ಕಾಂಗ್ರೆಸ್ ಪಾಳ್ಯ ಬಹಳ ಸ್ಟ್ರಾಂಗ್ ಆಗಿ siddaramaiah ಬೆನ್ನಿಗೆ ನಿಂತಿದೆ ಅಂತ. ಹಾಗಾಗಿನೇ ಅವರಿಗೆ ಈ ಹೋರಾಟನ ಮುಂದ್ ತಗೊಂಡೋಗಕ್ಕೆ ಒಂದು ನೈತಿಕ ಸ್ಥೈರ್ಯ ಸಿಕ್ಕಿದೆ. ಹಾಗಾಗಿ ರಾಜೀನಾಮೆ ಕೊಡಲ್ಲ ಅಂತ ಅಷ್ಟು ಸ್ಪಷ್ಟವಾಗಿ ಹೇಳಿದ್ರು ಅಂತ point number one. Point number two, ರಾಜ್ಯಪಾಲರನ್ನು ವಾಪಸ್ ಕರೆಸಿಕೊಳ್ಳಿ ಅಂತ ಏನ್ ಹೋರಾಟ ಮಾಡ್ತಾ ಇದ್ದಾರಲ್ಲ, ಅದು ಯಾವ ಆಧಾರದ ಮೇಲೆ ಹಂಗ ಹೋರಾಟ ಮಾಡಕ್ ಬರುತ್ತಾ? ಅದಕ್ಕೆ ಸಂವಿಧಾನ ಏನ್ ಹೇಳುತ್ತೆ? ಯಾವ ರೀತಿನಲ್ಲಿ ಇವರೆಲ್ಲ ಕಂಪ್ಲೇಂಟ್ ಮಾಡಕ್ಕೆ ಅಥವಾ ಹೋರಾಟ ಮಾಡಕ್ಕೆ ಸ್ಟ್ರಾಟಜಿ ರೂಪಿಸ್ಕೊಂಡಿದ್ದಾರೆ? ಬಸವರಾಜ್.
ಆ ಖಂಡಿತ ಶ್ರೀಲಕ್ಷ್ಮಿ, ಮೊದಲನೇದಾಗಿ siddaramaiah ಅವರು ಇಷ್ಟು ಗಟ್ಟಿಯಾಗಿ ಮಾತನಾಡ್ತಾ ಇದ್ದಾರೆ ಅಂದ್ರೆ ಅದು ಕಾಂಗ್ರೆಸ್ ಹೈಕಮಾಂಡ್ ಬೆನ್ನಿಗೆ ನಿಂತಿರ್ತಕ್ಕಂಥದ್ದು. ಯಾಕಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ಬೆನ್ನಿಗೆ ನಿಲ್ಲೋಕೆ ಬಿಜೆಪಿ ಹತ್ರ ಸರ್ಕಾರಗಳು ದೇಶದಲ್ಲಿ ಎಲ್ಲೆಲ್ಲಿದಾವಲ್ಲ ಅಲ್ಲೆಲ್ಲ ಈ ತರದ ಅಸ್ಥಿರಗೊಳಿಸುವಂತ ಕೆಲಸ ರಾಜ್ಯಪಾಲರ ಮೂಲಕ ಆಗ್ತಾ ಇದೆ ಅನ್ನುವಂಥ ಗಂಭೀರವಾದಂಥ ಆರೋಪವನ್ನ ಕಾಂಗ್ರೆಸ್ ಹೈಕಮಾಂಡ್ ಮಾಡ್ತಾ ಇದೆ. ಹಾಗಾಗಿ siddaramaiah ಅವರು ತಪ್ಪಿದೆಯೋ ಇಲ್ವೋ ಅದು ಆಮೇಲೆ ಪ್ರೂವ್ ಆಗ್ಲಿ, ಆದ್ರೆ ಅವರನ್ನ ಒಂದಷ್ಟು ಅಧಿಕಾರದಿಂದ ಇಳಿಸುವಂತ ಕೆಲಸವನ್ನ ಮತ್ತು ಕಾಂಗ್ರೆಸ್ ಸರ್ಕಾರವನ್ನ ಅಸ್ಥಿರಗೊಳಿಸುವಂತ ಕೆಲಸ ಆಗ್ತಾ ಇದೆ. ಹಾಗಾಗಿ siddaramaiah ಅವರ ಬೆನ್ನಿಗೆ ನಿಲ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಹೈಕಮಾಂಡ್ ಸೂಚನೆ ಕೊಟ್ಟಿದೆ. ಪಕ್ಷ ಕೂಡ ಎಲ್ಲ ನಾಯಕರು, ಸಚಿವರು, ಶಾಸಕರು, ಕಾರ್ಯಕರ್ತರು ಕೂಡ ಬೆನ್ನಿಗೆ ನಿಂತಿದ್ದಾರೆ. ಹಾಗಾಗಿ siddaramaiah ಅವರು ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ. ಕಾನೂನು ಹೋರಾಟ ನಾಳೆಯಿಂದ ಆರಂಭವಾಗುತ್ತೆ, ಅದಕ್ಕೆಲ್ಲ ಸಿದ್ಧತೆಗಳು ಆಗಿದೆ. ಇದು ಪಾಯಿಂಟ್ ನಂಬರ್ ಒನ್. ಇನ್ನು ಉಳಿದಂತೆ ರಾಜ್ಯಪಾಲರನ್ನ ವಾಪಸ್ ಕರ್ಸ್ಕೊಳ್ಬೇಕು ಅನ್ನುವಂಥ ಧ್ವನಿ ದಿನ ದಿನ ಗಟ್ಟಿ ಆಗ್ತಾ ಇದೆ. ಇದಕ್ಕೆ ಆಗ ದೆಹಲಿ ಮಟ್ಟದಲ್ಲಿ ಒಂದಷ್ಟು ಪ್ರತಿಭಟನೆಗಳಾಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಒಂದಷ್ಟು ನಿರ್ಧಾರ ಮಾಡದಂತೆ ಕಾಣಿಸ್ತಾ ಇದೆ. ಎಲ್ಲ ಸಂಸದರು, ಕಾಂಗ್ರೆಸ್ನ ಒಂದು ಸಂಸದರು ಒಟ್ಟಾಗಿ ಕೂಡಿ ರಾಜ್ಯಪಾಲರಿಗೆ ವಾಪಸ್ ಕರ್ಸ್ಕೊಳ್ಳುವಂತ ನಿಟ್ಟಿನಲ್ಲಿ ರಾಷ್ಟ್ರಪತಿಗಳಿಗೆ ದೂರು ಕೊಡುವಂಥದ್ದು ಮತ್ತು ಮನವಿಯನ್ನ ಮಾಡ್ತಕ್ಕಂಥದ್ದು. ನೋಡಿ, ಈ ತರದ ಕೇಸ್ಗಳಲ್ಲಿ ರಾಜ್ಯಪಾಲರು ವಿನಾಕಾರಣ ಮೂಗು ತೋರಿಸಿ ರಾಜಕೀಯ ದುರ್ಬಳಕೆ ಆಗ್ತಾ ಇದ್ದಾರೆ. ಹಾಗಾಗಿ ಅವ್ರನ್ನ ವಾಪಸ್ ಕರ್ಸ್ಕೊಳ್ಳಿ, ಇಲ್ಲದೆ ಹೋದ್ರೆ ಚುನಾಯಿತ ಸರ್ಕಾರ ಒಂದು ಅಸ್ಥಿರಗೊಳ್ಳುವಂತಹ ಸಾಧ್ಯತೆ ಇದೆ ಅನ್ನುವಂಥ ಒಂದಷ್ಟು ಕಂಪ್ಲೇಂಟ್ ಅನ್ನು ಹಿಡಿದುಕೊಂಡು ದೆಹಲಿ ಮಟ್ಟದಲ್ಲಿ ಇದಕ್ಕೆ ಒಂದು ಹೋರಾಟ ಆಗಬೇಕಾಗಿದೆ. ಅದಕ್ಕೆ ಬಲ ತುಂಬುವಂತ ಕೆಲಸ ಹೈಕಮಾಂಡ್ ಈಗಾಗಲೇ ಮಾಡ್ತಾ ಇದೆ. ಅದು ಯಾವತ್ತಾಗುತ್ತೆ ಅನ್ನೋದನ್ನ ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಒಟ್ಟಾರೆಯಾಗಿ siddaramaiah ಅವರಿಗೆ ಕಾಂಗ್ರೆಸ್ ಪಕ್ಷ ಮತ್ತು ಕಾಂಗ್ರೆಸ್ ಸರ್ಕಾರ ಬೆನ್ನಿಗೆ ನಿಂತಿರೋ ಕಾರಣಕ್ಕಾಗಿ ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡೋ ಪ್ರಶ್ನೆಯೇ ಇಲ್ಲ ಅನ್ನುವಂಥ ಮಾತನ್ನ ನಿನ್ನೆ ಕೂಡ siddaramaiah ಅವರು ಉಚ್ಚಾರ ಮಾಡ್ತಾ ಇದ್ದಾರೆ. ಎಲ್ಲ ಕೆಲಸಗಳನ್ನ ಬದಿಗೊತ್ತಿ ಕಾನೂನು ಹೋರಾಟಕ್ಕೆ siddaramaiah ಅವರೀಗ ತಯಾರಾಗ್ತಾ ಇದ್ದಾರೆ. ಶ್ರೀಲಕ್ಷ್ಮಿ.
ರೈಟ್ ಬಸವರಾಜ್, ದಯವಿಟ್ಟು ಹಾಗೆ ಸಂಪರ್ಕದಲ್ಲಿರಿ.
ಹಾಗೇನೆ ಮತ್ತೊಂದು ಸ್ಟ್ರಾಟಜಿ, ಎರಡು ಆಯಾಮಗಳನ್ನು ಹೇಳಿದೆ, ಈಗ ನಾನು ಮೂರನೇ ಆಯಾಮ ಹೇಳಕ್ ಹೊರಟಿರೋದು. ಇದರಲ್ಲಿ ಹೋರಾಟದ ವಿಚಾರದಲ್ಲಿ ಯಾವೆಲ್ಲ ರೀತಿ